ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರ ಶ್ರೀ ಪಾಕತೋಪು ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀಮತಿ ಕವಿತಾ ಶ್ರೀನಾಥ್ರವರು ಮತ್ತು ಎಸ್ಎಲ್ ಶ್ರೀನಾಥ್ರವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ಮಹೋತ್ಸವವನ್ನು ನಡೆಸಲಾಯಿತು. ಈ ವರ್ಷ ವಿಶೇಷವಾಗಿ ಮಹಾಕುಂಭಮೇಳದ ಪವಿತ್ರ ತ್ರಿವೇಣಿ ಸಂಗಮದ ತೀರ್ಥ ಮತ್ತು ವಾರಣಾಸಿ ಕಾಶಿ ಕ್ಷೇತ್ರದ ಗಂಗೆಯ ತೀರ್ಥ ಮತ್ತು ರಾಮೇಶ್ವರಂ ತೀರ್ಥವನ್ನು ಬಂದಂತಹ ಭಕ್ತಾದಿಗಳಿಗೆ ನೀಡಲಾಯಿತು. ಸನ್ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು, ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಸಹಯೋಗದೊಂದಿಗೆ ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಾಗಿ ನಡೆಸಲಾಗುವುದು.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ ಭಜೇಹಂ. ಹರ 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 ಮಹಾದೇವ.
ನಮಃ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚಾರುಣಾಯ ಚ ನಮಃ ಶೃಂಗಾಯ ಚ ಪಶುಪತಯೇ ಚ ನಮ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೆ ವಧಾಯ ಚ ದೂರೆ ವಧಾಯ ಚ ನಮೋ ಹಂತ್ರೆ ಚ ಹನೀಯಸೆ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಯೋ ಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವರ್ಷ 22ನೇ ವರ್ಷ ಅದ್ಧೂರಿಯಾಗಿ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಬೆಳಗಿನ ಜಾವ 4 ಗಂಟೆಗೆ ಪರಮಶಿವನಿಗೆ ಪಂಚಾಮೃತ ಅಭಿಷೇಕ, ಮಹಾರುದ್ರಾಭಿಷೇಕ, ಮಹಾ ಅಲಂಕಾರ, ಅದಾದ ನಂತರ ಮಹಾಮಂಗಳಾರತಿ, ಅದಾದಮೇಲೆ ತೀರ್ಥ ಪ್ರಸಾದ ವಿನಿಯೋಗ. ಬೆಳಗ್ಗೆಯಿಂದಲೂ ಜನ ಇದೇ ಥರ ದೇವರ ದರ್ಶನವನ್ನು ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಸುಮಾರು ಒಂದು 22 ವರ್ಷದ ಮುಂಚೆನೇ ಕಾಶಿಗೆ ಹೋಗ್ಬಿಟ್ಟು ವಾರಣಾಸಿಯಿಂದ, ಕಾಶಿಯಿಂದ ಶಿವಲಿಂಗವನ್ನು ಕಾಶಿ ಕ್ಷೇತ್ರದಲ್ಲಿ ವಿಶ್ವನಾಥ ಸ್ವಾಮಿಯ ಒಂದು ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿರುವಂಥ ನಾಗಾ ಸಾಧುಗಳ ಕೈಯಲ್ಲಿ ಆ ಲಿಂಗಕ್ಕೆ ಆಶೀರ್ವಾದವನ್ನು ಮಾಡಿಸ್ಕೊಂಬಂದು ನಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಕ್ತಾದಿಗಳು ಅವರ ಕೈಯಾರ ಆ ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡಬಹುದು, ಸಂಕಲ್ಪ ಮಾಡ್ಕೋಬೋದು. ಬಹಳ ಶಕ್ತಿ ಇದೆ ಆ ಒಂದು ಶಿವಲಿಂಗ ಅದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವಸ್ಥಾನದಲ್ಲಿ ಆವರಣದಲ್ಲೇ ಭಾಳಷ್ಟು ಪಾಸಿಟಿವಿಟಿ ಇದೆ. ಇವತ್ತು ಮಹಾಶಿವರಾತ್ರಿ ಆದುದರಿಂದ ನಾನು ಸಹ ಉಪವಾಸ ಇದ್ದು ಇಲ್ಲಿ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕೆ ಬರುವಂಥ ಪ್ರತಿಯೊಂದು ಭಕ್ತಾದಿಗೆ, ಅವರ ಕುಟುಂಬಕ್ಕೆ ಭಗವಂತ ಒಳ್ಳೆಯ ಆರೋಗ್ಯ, ದೀರ್ಘಾಯಸ್ಸು, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಕ್ಸಸ್ಸನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ಒಂದು ಕಾರ್ಯಕ್ರಮಗಳು ನನ್ನ ಗುರುಗಳಾದ ಈ ಕ್ಷೇತ್ರದ ಆರಾಧ್ಯ ದೈವ, ಕರ್ನಾಟಕದ 6.5 ಕೋಟಿ ಜನರ ಗುರುಗಳಾದ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣರವರ ಒಂದು ಮಾರ್ಗದರ್ಶನದಿಂದ ಮೂಡಿ ಬರ್ತಾ ಇದೆ. ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಒಂದು ಆಶೀರ್ವಾದದಿಂದ ಈ ಒಂದು ನಮ್ಮ ದೇವಸ್ಥಾನದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಇದುವರೆಗೂ ನಡ್ಕೊಂಡು ಬಂದಿದೆ, ಇನ್ನು ಮುಂದಕ್ಕೂ ನಡೆಯುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಹೆಚ್ಚಿನ ಒಂದು ಸೆಟ್ ಹಾಕಿದ್ದೀರಾ, ಏನು ಹೇಳ್ತೀರಾ?
ಅದನ್ನೇ ಹೇಳ್ತಾ ಇದೆಯಲ್ಲ, ನಮ್ಮದೇನಿಲ್ಲ, ಭಗವಂತ ನಮ್ಮ ಕೈಯಲ್ಲಿ ಮಾಡಿಸ್ಕೊತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೂ ಹೆಚ್ಚುತ್ತಾನೇ ಇದೆ. ಡೆಕೋರೇಷನ್ ಆಗಲಿ, ದೇವರ ಪೂಜೆ ಆಗಲಿ, ಬರುವಂಥ ಭಕ್ತಾದಿಗಳ ಸಂಖ್ಯೆ ಆಗಲಿ ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚುತ್ತಾನೇ ಇದೆ. ಅದೆಲ್ಲ ದೈವ ಅನುಗ್ರಹ, ನಮ್ಮದೇನಿಲ್ಲ. ನಾನು ನಮ್ಮ ಯಜಮಾನರು ಸೇವಾಕರ್ತರಷ್ಟೇ. ಭಗವಂತ ನಮ್ಮ ಕೈಯಲ್ಲಿ ನಾವು ಸೇವೆ ಮಾಡೋ ಒಂದು ಭಾಗ್ಯ ನಮಗೆ ಕೊಟ್ಟಿದ್ದಾರೆ, ಅದು ನಮ್ಮ ಸೌಭಾಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವ್ರು ಹೆಂಗೆ ನಡೆಸ್ತಾರೋ ಹಂಗೆ ನಡ್ಕೊಂಡು ಹೋಗ್ತೀವಿ.
ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ಶಿವರಾತ್ರಿ ಅಂತಲ್ಲ, ಯುಗಾದಿ ಇರ್ಬೋದು ಅಥವಾ ವೈಕುಂಠ ಏಕಾದಶಿ, ಕಾರ್ತಿಕ್ ಸೋಮವಾರ, ನವರಾತ್ರಿ ಎಲ್ಲ ಹಬ್ಬಗಳನ್ನು ಕೂಡ ಇಲ್ಲಿ ನಮ್ಮ ಲಕ್ಷ್ಮಣ್ಣವರ ಪುತ್ರರಾದ ಶ್ರೀನಿವಾಸ್ ಅವರು, ಹಾಗೆ ಶ್ರೀನಾಥ್ ಅವರು, ಕವಿತಾ ಶ್ರೀನಾಥ್ ಅವರು ಭಾಳ ವರ್ಷಗಳಿಂದ ಕೂಡ ಇಲ್ಲಿ ಧರ್ಮ ಕಾರ್ಯಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ.
ವೈಕುಂಠ ಏಕಾದಶಿ, ಕಾರ್ತಿಕ್ ಸೋಮವಾರ, ನವರಾತ್ರಿ,
ಇವರು ಮಾಡೋದ್ರಿಂದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಬಡಾವಣೆ ಜನಕ್ಕೆ ಹಬ್ಬದ ದಿನ ಬಂದು ಇಲ್ಲಿ ದೇವರ ದರ್ಶನ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಮತ್ತು ಈ ಸಂದರ್ಭದಲ್ಲಿ ಈಶ್ವರ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಮತ್ತು ಈಶ್ವರ ಇವತ್ತು ಕೋಟಿ ಕೋಟಿ ಜನ ಭಕ್ತರಿದ್ದಾರೆ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ. ಅವರೆಲ್ಲರೂ ಕೂಡ ಇವತ್ತು ಭಾಳ ಶ್ರದ್ಧೆಯಿಂದ ಮತ್ತು ಉಪವಾಸ ಇದ್ದು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾಯಿದ್ದಾರೆ. ನಾನು ಕೂಡ ಈ ಸಂದರ್ಭದಲ್ಲಿ ಶ್ರೀನಾಥ್ ಅವರಿಗೆ, ಕವಿತಾ ಶ್ರೀನಾಥ್ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.